ಯುವಕ ಯುವತಿಯರಾಗಿರುವುದು ಶಕ್ತಿಯ ಆರಂಭ ಮಾತ್ರ. Being young is just the beginning of your power. ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋವನ್ನು ಪೂರ್ತಿ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಕೊಡಿ ಹಾಗೂ ಶೇರ್ ಮಾಡಿ. ಇಡುವ ಪ್ರತಿ ಹೆಜ್ಜೆಗಳು ಇತರರಿಗೆ ದಾರಿ ತೋರಿಸಬೇಕು. Let your steps show others the way. ಪರಿಧಿಯ ಹೊರಗೂ ಯೋಚಿಸಿ, ಪ್ರಗತಿ ಸಾಧ್ಯವಾಗುತ್ತದೆ. Think beyond the boundary for your growth. ವೈಫಲ್ಯ ಒಂದು ಅಂತ್ಯವಲ್ಲ, ಅದು ಹೊಸ ಪ್ರಾರಂಭ. Failure is not the end, it's a new beginning. ಯುವಕರು ವಿಶ್ವದ ಅತ್ಯಂತ ಬೆಲೆಬಾಳುವ ಸಂಪತ್ತು. Youth are the world's most valuable asset. ಸದಾ ತೀವ್ರವಾದ ವೀಕ್ಷಣೆಯು ಬದಲಾವಣೆಗೆ ದಾರಿ. Let your vision be sharp enough to change paths. ತಪ್ಪುಗಳು ಅವು ನಿಮ್ಮ ಪಾಠಗಳಾಗಿರುತ್ತವೆ. Mistakes, they are your lessons. ಈಗ ಆರಂಭಿಸಿದರೆ ನಾಳೆ ಭವಿಷ್ಯ ನಿರ್ಮಾಣವಾಗುತ್ತದೆ. Start now and your future starts tomorrow. ಅವಕಾಶಗಳು ತಯಾರಾಗುವುದಿಲ್ಲ, ಅವು ನಿರ್ಮಾಣವಾಗುತ್ತವೆ. Opportunities aren't found, they are created. ವಿಭಿನ್ನವಾಗಿರಲು ಹೆದರಬೇಡಿ. Don't be afraid to be different. ಯುವಶಕ್ತಿ ಎಂದರೆ ಕೇವಲ ಶಕ್ತಿ ಅಲ್ಲ, ಅದು ನಿಷ್ಠೆ ಮತ್ತು ದೃಢನಿಶ್ಚಯ. Youth power is not just energy, it's dedication and determination. ಶಿಕ್ಷಣವೇ ನಿಜವಾದ ಬಲದ ಮೂಲ. Education is the true source of strength. ಆಲೋಚನೆಗಳು ಚಿಕ್ಕದಾಗಿದ್ದರೂ ಪರಿಣಾಮಗಳು ದೊಡ್ಡದಾಗಬಹುದು. Even small ideas can lead to great impact. ಯುವಕರು ತಮ್ಮ ಭವಿಷ್ಯವನ್ನು ಸ್ವತಃ ರಚಿಸಬೇಕು. Youth must design their own future. ಯುವ ಮನಸ್ಸುಗಳು ವಿಶ್ವವನ್ನು ರೂಪಿಸಬಲ್ಲವು. Young minds can shape the world. ಯುವ ಮನಸ್ಸು ಕನಸುಗಳ ನೆಲೆಯಾಗಿದೆ. A youthful mind is a land of dreams. ವಯಸ್ಸು ಕೇವಲ ಸಂಖ್ಯೆ, ದೃಷ್ಟಿಕೋನವೇ ವಾಸ್ತವಿಕ ಶಕ್ತಿ. Age is just a number, mindset is the real power.
ಧೈರ್ಯ ಮತ್ತು ಕನಸುಗಳ ಸಂಯೋಜನೆಯೇ ಯುವಶಕ್ತಿ. Courage and dreams together define youth power. ಯುವಕರು ಬದಲಾವಣೆಯ ಹರಿಕಾರರು. Youths are the initiators of change. ಯುವಕರು ಪ್ರತಿಯೊಂದು ಸಮಸ್ಯೆಗೆ ನೂತನ ಪರಿಹಾರವನ್ನು ಹುಡುಕಬಲ್ಲ ಶಕ್ತಿ.
Youth have the strength to find new solutions to every problem. ಯುವ ಜನತೆಯು ಒಂದು ದೇಶದ ನಿಜವಾದ ಶಕ್ತಿ. Youths are real strength to nation.
ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಒತ್ತಿ. ನಮಸ್ಕಾರ.